ಸಿದ್ದರಾಮಯ್ಯ ಅವ್ರ ಹತ್ರ ನಾವೆಲ್ಲ ಒಂದು ಮಹಿಳಾ ತಂಡ ಸೇರಿ ನಾಗಲಕ್ಷ್ಮಿ ಅವ್ರಿಗೆ ಕೊಡಿ ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷೆ ಅಂತ ನಾವೆಲ್ಲ ಡಿಮ್ಯಾಂಡ್ ಮಾಡಿದಂತವ್ರು. ಮಹಿಳಾ ಆಯೋಗದ ಅಧ್ಯಕ್ಷೆ ಆಗಿ ಈ ವಿಚಾರವಾಗಿ ನಾನು ಧ್ವನಿ ಎತ್ತಲೇಬೇಕು ಅನ್ನೋಂತ ಒಂದು ಅಮಾನವೀಯತೆ, ಮನುಷ್ಯತ್ವ, ಒಂದು ಹೆಣ್ಣು ಅನ್ನೋಂಥದ್ದು ಇದ್ದಿದ್ರೆ ಸೌಜನ್ಯಳನ್ನ ಹುಡುಕೊಂಡ್ ಬರ್ತಾ ಇದ್ರು. ಶುಕ್ರವಾರ ಬನ್ನಿ ಅಂತ ಹೇಳಿದ್ರು. ಶುಕ್ರವಾರ ಕಾಲ್ ಮಾಡ್ದೆ, soujanya ತಾಯಿ ಸಹ ಬಂದಿದ್ರು, ಎಲ್ಲಾರು ಬಂದಿದ್ರು. ನಾವ್ ಬರ್ತಾ ಇದೀರಿ, ಇಲ್ಲ ಇಂಪಾರ್ಟೆಂಟ್ ಮೀಟಿಂಗ್ ತುಮಕೂರ್ಗೆ ಹೋಗ್ಬೇಕು, ಅರ್ಜೆಂಟ್ ಮೀಟಿಂಗ್ ಅಂತ ಹೇಳಿ ಹೋದ್ರು. soujanya ಅನ್ನೋ ವಿಚಾರಕ್ಕೆ, soujanya ಅನ್ನೋ ಹೆಸರಿಗೆ ನೀವು ಬರೋದಿಲ್ಲ, ನಾವು ಬರ್ತೀರಂದ್ರೇನು ಅಪಾಯಿಂಟ್ಮೆಂಟ್ ಕೊಡೋದಿಲ್ಲ. ಇನ್ ಯಾವ ಪುರುಷೋತ್ತಕ್ಕೋಸ್ಕರ ಇವ್ರು ಮಹಿಳಾ ಆಯೋಗದ ಅಧ್ಯಕ್ಷೆ? ನೀವಂತೂ ಬಂದಿಲ್ಲ, ನಾವು ಬರ್ತೀರಂದ್ರೇನು ಅಪಾಯಿಂಟ್ಮೆಂಟ್ ಕೊಟ್ಟಿಲ್ಲ ಅಂದ್ರೆ ಅಲ್ಲಿ ಕ್ಲೀನ್ ಆಗಿ ಗೊತ್ತಾಗತ್ತೆ ನಿಮಗೆ soujanya ಅನ್ನೋ ವಿಚಾರ ಅವಶ್ಯಕತೆ ಇಲ್ಲ. DCM ಬಂದು ಈ ರಾಜ್ಯದ ರಾಜಕಾರಣಿಗಳೇ ಕಾಮುಕರ ಜೊತೆ, ಅತ್ಯಾಚಾರಿಗಳ ಜೊತೆ ಇದ್ದಾರೆ ಅಂತ ತೋರಿಸ್ಕೊಟ್ಟಿದ್ದು ಇದೇ ಮಂಜುನಾಥ ಸ್ವಾಮಿ, ಇದೇ ಅಣ್ಣಪ್ಪ ಸ್ವಾಮಿ. ನಮಗ್ ದೇವ್ರ ಧ್ವನಿ ಕೊಟ್ಟಿರೋಗ, ಕಾನೂನಿನ ಅರಿವು ನಮ್ಗಿರೋಗ, ಪ್ರತಿಯೊಂದು ವಿಚಾರದ ಬಗ್ಗೆ ಗೊತ್ತಿರುವಾಗ ಮಾತಾಡಕ್ ಇನ್ ದುಡ್ಡು ಕೊಡ್ಬೇಕಾ? ನ್ಯಾಯದ ಪರ ಹೋರಾಟ ಮಾಡಕ್ ದುಡ್ಡು ಕೊಡ್ಬೇಕಾ? ರೀಲ್ಸ್ ಪ್ರಚಾರದ್ರಲ್ಲಿ ಬೇಡ, ಸೇವೆದಲ್ಲಿರ್ಲಿ. ನಿಮ್ಮ ರೀಲ್ಸ್ ನಿಜವಾದ ರಿಯಲ್ ಲೈಫ್ ರೀಲ್ಸ್ ಆಗಿದ್ರೆ ನೀವು ಇಷ್ಟರಲ್ಲೇ ಬಂದ್ soujanya ಮನೇನ ಭೇಟಿ ಮಾಡ್ತೀರಾ. ನನ್ನ ಮೊಬೈಲ್ ಅಲ್ಲೇ ಮೆಸೇಜಸ್ ಕೊಡ್ತೀನಿ, ಎಷ್ಟು ಸಲ ಮೆಸೇಜ್ ಮಾಡಿದೀನಿ, ನಿಮಗ್ ಟೈಮ್ ಇಲ್ಲ ಅಲ್ಲ, ಧರ್ಮಸ್ಥಳಕ್ ಬರಕ್ ನಿಮಗ್ ಪೆಟ್ರೋಲ್ ಇಲ್ಲ, ಸಮಯ ಇಲ್ಲ, ದಾರಿ ಗೊತ್ತಿಲ್ಲ. ಸೌಜನ್ಯಳ ಶಾಪ ಖಂಡಿತವಾಗ್ಲೂ ಬಿಡೋದಿಲ್ಲ. ಅತ್ಯಾಚಾರಿಗಳಿಗಂತೂ ಯಾರು ನೀವೆಲ್ಲ ಪ್ರೊಟೆಕ್ಟ್ ಮಾಡ್ತಾ ಇದೀರಾ, because angel ಕಾಸ್ಗೆ, ಅಧಿಕಾರದ ಆಸೆಗೆ, ಅವನ್ ಕೊಡುವಂತ ಭಿಕ್ಷೆ ಹಣಕ್ಕೆ ಬಕೆಟ್ ಆಗಿ ಅವನ ಪಾದನ ಮುಕ್ಕೊಂಡು ಅವನ ಸಲಾ ಮಾಡ್ಕೊಂಡಿರುವಂತ ಈ ರಾಜ್ಯ ಸರ್ಕಾರದಲ್ಲಿರುವಂತ ಕೆಲ ಸಚಿವರು, ಶಾಸಕರು, ಅಧಿಕಾರಿಗಳು ನಿಮ್ಮೆಲ್ಲರಿಗೂ ಧಿಕ್ಕಾರ. ಅದು ಕೊಲೆನೂ ಇಲ್ಲ, ಆಕ್ಸಿಡೆಂಟ್, ಟ್ರೈನ್ ಗುದ್ಕೊಂಡೋಗಿದ್ದು. ಟ್ರೈನ್ ಇಲ್ಲಿ ಗುದ್ದಿದ್ರೆ ಖುಷಿನ ಎಲ್ಲೋಗ್ ಬೀಳುತ್ತೆ ಸರ್ ಬಾಡಿ? ಟ್ರೈನ್ ಇಲ್ಲಿ ಗುದ್ದಿ ಇಲ್ಲೇ ಬಿದ್ದೋಗುತ್ತಾ ಸರ್ ಖುಷಿ ಬಾಡಿ? ಟ್ರೈನ್ ಗುದ್ದಿದ್ರು ಅನ್ಕೊಳ್ಳಿ, ನೆಕ್ಸ್ಟ್ ಸ್ಟೇಷನ್ ಅಲ್ಲಿ ಇಲ್ಲಿ ನಡೆದಿರುವಂತ ಇನ್ಸಿಡೆಂಟ್ ರಿಪೋರ್ಟ್ ಮಾಡ್ತಾರೆ. ಯಾಕೆ ನೆಕ್ಸ್ಟ್ ಸ್ಟೇಷನ್ ಅಲ್ಲಿ ರಿಪೋರ್ಟ್ ಆಗಿಲ್ಲ? ಆ ಕ್ಷೇತ್ರದ ಹೆಸರು ಡ್ಯಾಮೇಜ್ ಆಗ್ಬಾರ್ದನ್ನೋ ಒಂದೇ ಕಾರಣಕ್ಕೆ ಖುಷಿ ವಿಚಾರನ ಅದು ಅತ್ಯಾಚಾರನೋಗಿ ಟ್ರೈನ್ ಆಕ್ಸಿಡೆಂಟ್ ಅಂತ ಹೇಳಿ ತಿರುವು ಕೊಟ್ಟು ಮುಚ್ಚಾಕುವಂತ ಪ್ರಯತ್ನ ಮಾಡಿದ್ರು. ಬಡವ್ರ ಪ್ರಾಣನ ಯಾಕೆ ಹಿಂಡ್ತೀರಾ? ಹೋಗಿ, ನಿಮ್ಗೆ ಅಷ್ಟು ತೇವ್ಲು ಅಷ್ಟೊಂದ್ ತೀಟೆ ಐತಂದ್ರೆ ಹೋಗ್ರಿ, ನಿಮ್ಮನೆ ಮಕ್ಕಳನ್ನ ಎತ್ಕೊಂಡು ಹೋಗ್ಬಿಡಿ ಅತ್ಯಾಚಾರಕ್ಕೆ, ಇಲ್ಲ ನಿಮ್ಮನೆ ಮಕ್ಕಳನ್ನ ಎತ್ಕೊಂಡು ಹೋಗಿ ಬಲಿ ಕೊಡಿ ಪೊರ್ಕಿಗ್ಳಿಗೆ. ಬಡವ್ರ ಮನೆ ಮಕ್ಳೇ ಬೇಕಾ? ಇನ್ನೆಷ್ಟು soujanya ಬಲಿ ಆಗ್ಬೇಕು? ಜನಸಾಮಾನ್ಯರು, ಹೋರಾಟಗಾರರು ಧ್ವನಿ ಎತ್ತಿ ಮಾತಾಡ್ಲೇಬಾರ್ದು ಅಂತ ಇವ್ರಿಗೆ ಈ ಸ್ಟೇ ತರೋದಕ್ಕೆ ಇವ್ರಿಗೆ ರೈಟ್ಸ್ ಕೊಟ್ಟವ್ರು ಯಾರು? ಕಾನೂನಲ್ಲಿ ಇದ್ಯಾ ಸರ್ ಎಲ್ಲಾದ್ರೂ ಹೋರಾಟವನ್ನ ನಿಲ್ಸುವಂತ ಅಧಿಕಾರ ಇವ್ರಿಗಿದ್ಯಾ? ಇವತ್ ಯಾಕೆ ಸಂಧ್ಯಾ ಇಷ್ಟು ಮಾತಾಡ್ತಾಳೆ ಅಂದ್ರೆ, ನಮ್ಮ ಜೀವನದಲ್ಲೂ ಕಣ್ಣಾರೆ ನೋಡಿರುವಂತದ್ದು ಹಣಕ್ಕೋಸ್ಕರ ಕಾನೂನು ಯಾವ ತರ ದುರುಪಯೋಗ ಮಾಡ್ತಾರೆ ಅನ್ನೋಂಥದ್ದು.
60 ವರ್ಷ ಆದ್ರೂ ಇನ್ನು ಸರ್ಕಾರದಲ್ಲಿ ರಾಜ್ಯನ ಆಳ್ತಾರಲ್ವಾ? ಎಲ್ಲ ಪಕ್ಷದ ರಾಜಕಾರಣ, ಅವ್ರಿಗೆ ರಿಟೈರ್ಮೆಂಟೇ ಇಲ್ವಾ? ಯಾವಾಗ ಒಗ್ಗಟ್ಟಿಲ್ವೋ ನಾವು ಜನಸಾಮಾನ್ಯರು ಸತ್ಯಕ್ಕೋಸ್ಕರ ನ್ಯಾಯಕ್ಕೋಸ್ಕರ ಹೋರಾಟ ಮಾಡ್ತಾನೆ ಇರ್ಬೇಕು ಹೊರತು ನ್ಯಾಯ ಸಿಗೋದಿಲ್ಲ.
RCB ವಿಜಯೋತ್ಸವ ಕಾರ್ಯಕ್ರಮದಲ್ಲಿ ನಾಗಲಕ್ಷ್ಮಿ ಚೌಧರಿ ಕೂಡ ಅಲ್ಲಲ್ಲಿ ರೀಲ್ಸ್ ಮಾಡ್ತಾ ಇದ್ರು, ಸಿಕ್ಕಾಪಟ್ಟೆ ಫೇಮಸ್ ಆಗ್ತಾ ಇದ್ರು. ವಿರಾಟ್ ಕೊಹ್ಲಿಗಿಂತ ನೆಕ್ಸ್ಟ್ ಅವರನ್ನೇ ಜಾಸ್ತಿ ಜನ ನಿಂತ್ಕೊಂಡು ಫೋಟೋ ತೆಗೆದುಕೊಳ್ತಾ ಇದ್ರು. ಈ soujanya ವಿಚಾರದಲ್ಲಿ ಅವ್ರಿಗೆ ಏನು ಗೊತ್ತಿಲ್ಲ, ನಾನು ಬರ್ತೀನಿ ಹಾಗೆ ಹೀಗೆ ಅಂತ ಹೇಳ್ತಾ ಇದ್ರು. ಇದ್ರ ಬಗ್ಗೆ ನೀವೇನು ಹೇಳ್ತೀರಿ?
ಮಹಿಳಾ ಆಯೋಗ ಅಧ್ಯಕ್ಷೆ ನಾಗಲಕ್ಷ್ಮಿ ಚೌಧರಿ ಅವರು, ನಾನು ಸಹ ಕಾಂಗ್ರೆಸ್ ಪಾರ್ಟಿದಲ್ಲಿ ಗುರುತಿಸ್ಕೊಂಡಂತವಳು, ಕೆಲಸ ಮಾಡಿದಂಥವಳು, ಬ್ಲಾಕ್ ಇಂದ ಸ್ಟೇಟ್ ಜನರಲ್ ಸೆಕ್ರೆಟರಿವರೆಗೂ ಎಲೆಕ್ಟೆಡ್ ಆದವಳು. ಎಲ್ಲರೂ ಗೊತ್ತಿರೋರೆ ನಾಗಲಕ್ಷ್ಮಿ ಚೌಧರಿ ಅವರು ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷರಾಗಬೇಕು ಅನ್ನೋಗ, ಹಾಗೆ ದಾಸರಳ್ಳಿ ಕ್ಷೇತ್ರದ MLA ಆಕಾಂಕ್ಷಿ, ನಾವೆಲ್ಲ ಅವ್ರ ಪರ ಸಿದ್ದರಾಮಯ್ಯ ಅವ್ರ ಹತ್ರ ಬ್ಯಾಟಿಂಗ್ ಮಾಡಿದವರು. ನಾನು ಸಹ ನಮ್ಮ ಕ್ಷೇತ್ರಕ್ಕೆ ಒಬ್ಳಿದ್ಲು ಸುಷ್ಮಾ ಅಂತ ಹೇಳಿ, ಅವಳ ಪರ ಮಾತಾಡಿಲ್ಲ, ಇವ್ರ ಪರ ಎಲ್ಲಾರನ್ನೂ ಎದುರಾಕೊಂಡು ನಾಗಲಕ್ಷ್ಮಿ ಅವ್ರ ಪರ ಬ್ಯಾಟಿಂಗ್ ಮಾಡಿದವ್ರು. ಉಗ್ರಪ್ಪ ಅವ್ರ ಎಲೆಕ್ಷನ್ ಬಳ್ಳಾರಿದಲ್ಲಿ, ಕೂಡ್ಲಿಗೆದಲ್ಲಿ ಆಗ್ಲೂ ಸಹ ಸಿದ್ದರಾಮಯ್ಯ ಅವ್ರ ಹತ್ರ ನಾವೆಲ್ಲ ಒಂದು ಮಹಿಳಾ ತಂಡ ಸೇರಿ ನಾಗಲಕ್ಷ್ಮಿ ಅವ್ರಿಗೆ ಕೊಡಿ ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷೆ ಅಂತ ನಾವೆಲ್ಲ ಡಿಮ್ಯಾಂಡ್ ಮಾಡಿದಂಥವ್ರು. ಓ, ಇವ್ರು ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷೆ ಆದ್ರೆ ಇನ್ನಿಷ್ಟು ಜನ ಹೆಣ್ಮಕ್ಳಿಗೆ ಒಳ್ಳೇದಾಗತ್ತೆ ಅಂತ ನಾವು ಅನ್ಕೊಂಡಿದ್ರಿ. ಬಟ್ ದೇವ್ರ ದಯದಿಂದ ಮಹಿಳಾ ಆಯೋಗದ ಅಧ್ಯಕ್ಷರಾದ್ರು. ಆದೋಗ ಹೊಸದಲ್ಲಿ ನಾನು ಸಹ ತುಂಬಾ ಒಳ್ಳೆ ಕೆಲಸ ಮಾಡ್ತಾ ಇದಾರೆ, ಮಹಿಳೆಯರ ಪರ ಇದ್ದಾರೆ. ಏನೇ ಮಾಡ್ಲಿ, ಒಂದು ಹೆಣ್ಣಿನ ಅತ್ಯಾಚಾರ ಕೊಲೆ ಪ್ರಕರಣದ ಬಗ್ಗೆ 13 ವರ್ಷಕ್ ಮುಂಚೆ ನಾನು ಚಿಕ್ಕವಳೆ, ಆಯಮ್ಮನೂ ಚಿಕ್ಕವ್ರೆ. 13 ವರ್ಷಕ್ ಮುಂಚೆ ಪ್ರಕರಣ ಗೊತ್ತಿರ್ಲಿಲ್ಲ, ಈಗ ಗೊತ್ತಾಗಿದೆ ಅಲ್ಲ. ರಾಜ್ಯಾದ್ಯಂತ ದೇಶಾದ್ಯಂತ ಸದ್ದಾಗ್ತದಲ್ಲ. ಬಳ್ಳಾರಿ, ಬೆಳಗಾಂ, ಹಾವೇರಿ ಎಲ್ಲೆಲ್ಲೋ ಹೋಗ್ತಾರಲ್ವಾ. ಧರ್ಮಸ್ಥಳ ಎಷ್ಟು ದೂರ ಇದೆ ಸರ್? ಬರ್ಲೇಬೇಕು, ಹೋಗ್ಲೇಬೇಕು. ನಾನೊಬ್ಳು ಮಹಿಳೆ ಆಗಿ, ಮಹಿಳಾ ಆಯೋಗದ ಅಧ್ಯಕ್ಷೆ ಆಗಿ ಈ ವಿಚಾರವಾಗಿ ನಾನು ಧ್ವನಿ ಎತ್ತಲೇಬೇಕು ಅನ್ನೋಂತ ಒಂದು ಅಮಾನವೀಯತೆ, ಮನುಷ್ಯತ್ವ, ಒಂದು ಹೆಣ್ಣು ಅನ್ನೋಂಥದ್ದು ಇದ್ದಿದ್ರೆ ಸೌಜನ್ಯಳನ್ನ ಹುಡುಕೊಂಡ್ ಬರ್ತಾ ಇದ್ರು. ಅವ್ರು ಬರೋದಕ್ ಸಮಯ ಇಲ್ಲ ಅಂತಾನೆ ನಾನೇ ಅವ್ರಿಗೆ ಮಹಿಳಾ ಆಯೋಗದ ಅಧ್ಯಕ್ಷೆಗೆ ಮೆಸೇಜ್ ಹಾಕಿದೆ, soujanya ತಾಯಿ ನಾವೆಲ್ಲಾರು ಬಂದ್ ನಿಮ್ಮನ್ನ ಭೇಟಿ ಮಾಡ್ತೀರಿ, ನಿಮ್ಮ ಅಪಾಯಿಂಟ್ಮೆಂಟ್ ಬೇಕು, ಯಾವಾಗ ಸಿಗ್ತೀರಾ ಅಂತ ಹೇಳಿ. ನಾನು ಈ ಒಂದು ವಾರ ಬ್ಯುಸಿ ಇದ್ದೀನಿ, ನೆಕ್ಸ್ಟ್ ವೀಕ್ ಬನ್ನಿ ಅಂತ ಹೇಳಿದ್ರು. ನೆಕ್ಸ್ಟ್ ವೀಕ್ ನಾನು ಮೆಸೇಜ್ ಹಾಕಿದೆ, ಕಾಲು ಮಾಡಿದ್ದೆ. ಶುಕ್ರವಾರ ಬನ್ನಿ ಅಂತ ಹೇಳಿದ್ರು. ಶುಕ್ರವಾರ ಕಾಲ್ ಮಾಡಿದೆ, soujanya ತಾಯಿ ಸಹ ಬಂದಿದ್ರು, ಎಲ್ಲಾರು ಬಂದಿದ್ರು. ನಾವ್ ಬರ್ತಾ ಇದೀರಿ ಇಲ್ಲ, ಇಂಪಾರ್ಟೆಂಟ್ ಮೀಟಿಂಗ್ ತುಮಕೂರ್ಗೆ ಹೋಗ್ಬೇಕು, ಅರ್ಜೆಂಟ್ ಮೀಟಿಂಗ್ ಅಂತ ಹೇಳಿ ಹೋದ್ರು. ಫೈನ್, ಅವ್ರ PA ನಂಬರ್ಗೂ ಕಾಲ್ ಮಾಡಿದೆ, ಮೇಡಮ್ ನಾಳೆ ಟೈಮಿಂಗ್ ಕೊಡ್ತೀನಿ, ನಾಳೆ ಟೈಮಿಂಗ್ ಕೊಡ್ತೀನಿ, ಕೊಡ್ತೀನಿ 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 ಅಂದವರು ಎಲ್ಲರಿಗೂ ಕೊಡ್ತಾರೆ. ಆದ್ರೆ soujanya ಅನ್ನೋ ವಿಚಾರಕ್ಕೆ, soujanya ಅನ್ನೋ ಹೆಸರಿಗೆ ನೀವು ಬರೋದಿಲ್ಲ, ನಾವು ಬರ್ತೀರಂದ್ರೇನು ಅಪಾಯಿಂಟ್ಮೆಂಟ್ ಕೊಡೋದಿಲ್ಲ. ಇನ್ ಯಾವ ಪುರುಷೋತ್ತಕ್ಕೋಸ್ಕರ ಇವ್ರು ಮಹಿಳಾ ಆಯೋಗದ ಅಧ್ಯಕ್ಷೆ?
ಏನಕ್ಕೋಸ್ಕರ? ನಿಮ್ಮ ಕಷ್ಟದಲ್ಲಿ ನಾವು ನಿಂತಿದ್ರಿ, ನಿಮ್ಮ ಪರ ನಾವು ಬ್ಯಾಟಿಂಗ್ ಮಾಡಿದ್ರಿ, ನಿಮ್ಮ ರಾಜಕೀಯದಲ್ಲಿ ನಾವು ಬಂದ್ ನಿಮ್ ಪರ ಪ್ರಚಾರ ಕೊಟ್ಟಿದ್ರಿ, ನಿಮ್ಮ ಪ್ರತಿಯೊಂದು ವಿಚಾರದಲ್ಲಿ ನಾವು ನಿಂತೋಗ, ಅದು ನಾನು ಒಬ್ಳೇ ನಿಂತಿದ್ನೋ ಇಲ್ಲ ಟೀಮ್ ನಿಂತಿದ್ರು, ನಿಮ್ಮ ಪರವಾಗಿ ಬ್ಯಾಟಿಂಗ್ ಮಾಡಿದ್ರಲ್ಲ. ಇವತ್ತು ನಮ್ಮ soujanya, ನನ್ನ ತಂಗಿ soujanya, ನಮ್ಮ ಮನೆ ಮಗಳು soujanya, ನಮ್ಮ ಹಿಂದೂ ಹೆಣ್ಣು ಮಗಳು soujanya, ಈ ಕರ್ನಾಟಕದ ಹೆಣ್ಣು ಮಗಳು soujanya ಅಂತ ಹೇಳಿ ಬಾಯ್ ಬಾಯ್ ಬಡ್ಕೊಳ್ತಾ ಇದ್ರೇನು ನನಗ್ ಗೊತ್ತೇ ಇಲ್ಲ ಅನ್ನೋ ತರ, ನಾನು ಹೋಗಿಲ್ಲ ಆ ಕಡೆ, ಓದೋ ಖಂಡಿತ ಹೋಗ್ತೀನಂತ ಹೇಳೋ ಅಂತ ಮಹಿಳಾ ಆಯೋಗದ ಅಧ್ಯಕ್ಷರೇ ನಾಗಲಕ್ಷ್ಮಿ ಅವರೇ, ನೀವಂತೂ ಬಂದಿಲ್ಲ, ನಾವು ಬರ್ತೀರಂದ್ರೆ ಅಪಾಯಿಂಟ್ಮೆಂಟ್ ಕೊಟ್ಟಿಲ್ಲ ಅಂದ್ರೆ ಅಲ್ಲಿ ಕ್ಲೀನ್ ಆಗಿ ಗೊತ್ತಾಗತ್ತೆ ನಿಮಗೆ soujanya ಅನ್ನೋ ವಿಚಾರ ಅವಶ್ಯಕತೆ ಇಲ್ಲ. soujanya ವಿಚಾರ ಅದು ಸತ್ತೋಗಿರುವಂತ ವಿಚಾರ ಅಂತ ನೀವ್ ಅನ್ಕೊಂಡಿರ್ಬೋದು. ಸೌಜನ್ಯಳ ದೇಹ ಮಣ್ಣಲ್ಲಿದೆ, ಆದ್ರೆ ಆತ್ಮ, ಉಸಿರು, ಹೆಸರು ಮಹಿಳಾ ಆಯೋಗ ಅಧ್ಯಕ್ಷ ಬಾಯಲ್ಲಿ ಬಂದಿಲ್ಲ ಅಂದ್ರೇನು ರಾಜ್ಯದ ದೇಶದ ಪ್ರತಿ ಒಬ್ಬರ ಬಾಯಲ್ಲಿ soujanya ಅಂತ ಬರುತ್ತಲ್ಲ, ಡೆಫಿನೆಟ್ಲಿ ಅವಳಿಗೆ ನ್ಯಾಯ ಸಿಕ್ಕೇ ಸಿಗುತ್ತೆ. ದೇವ್ರು ಪರೀಕ್ಷೆ ಇಟ್ಟು ನೋಡ್ತಾನಂತೆ ಯಾರ್ಯಾರ ಯೋಗ್ಯತೆ ಏನೇನು ಅಂತ. ಒಂದು DCM ಬಂದು ಈ ರಾಜ್ಯದ ರಾಜಕಾರಣಿಗಳೇ ಕಾಮುಕರ ಜೊತೆ ಅತ್ಯಾಚಾರಿಗಳ ಜೊತೆ ಇದ್ದಾರೆ ಅಂತ ತೋರಿಸ್ಕೊಟ್ಟಿದ್ದು ಇದೇ ಮಂಜುನಾಥ ಸ್ವಾಮಿ, ಇದೇ ಅಣ್ಣಪ್ಪ ಸ್ವಾಮಿ. ಮಹಿಳಾ ಆಯೋಗದ ಅಧ್ಯಕ್ಷೆ soujanya ಪರ ಇಲ್ಲ ಎಂಬ ಮಹಿಳೆ ಆಗಿನೂ ಸಹ soujanya ಪರ ಇಲ್ಲ ಅನ್ನುವಂಥದ್ದು ತೋರಿಸ್ಕೊಟ್ಟಿದ್ದಾರೆ. ಇವ್ರು ಯಾರ್ ನ್ಯಾಯ ಕೊಟ್ಟಿಲ್ಲ ಅಂದ್ರೂ ಭಗವಂತನ ನ್ಯಾಯಾಲಯದಲ್ಲಿ ಸಿಕ್ಕೇ ಸಿಗುತ್ತೆ. ಏನೆಲ್ಲ ಹೇಳ್ತಾ ಇದೀರಾ ರೀಲ್ಸ್ ಅಷ್ಟೇ ಫೇಮಸ್ ಅಂತ, ನಾನ್ ರೀಲ್ಸು ಮಾಡ್ತೀನಿ, ನ್ಯಾಯ ಪರ ಹೋರಾಟನೂ ಮಾಡ್ತೀನಿ, ನಾನ್ ಯಾವ MLAನೂ ಅಲ್ಲ, MPನೂ ಅಲ್ಲ, ಎಂತದೂ ಇಲ್ಲ. ಆದ್ರೆ ಮಾನವೀಯತೆ ದೃಷ್ಟಿ, being a citizen of India, ಈ ದೇಶದಲ್ಲಿ ಹುಟ್ಟಿ ರಾಜ್ಯದಲ್ಲಿ ಹುಟ್ಟಿ ನಮ್ದು ಏನಾದ್ರೂ ಕೊಡುಗೆ ಇರ್ಬೇಕು. ನಮಗ್ ದೇವ್ರ ಧ್ವನಿ ಕೊಟ್ಟಿರೋಗ, ಕಾನೂನಿನ ಅರಿವು ನಮ್ಗಿರೋಗ, ಪ್ರತಿಯೊಂದು ವಿಚಾರದ ಬಗ್ಗೆ ಗೊತ್ತಿರುವಾಗ ಮಾತಾಡಕ್ ಇನ್ ದುಡ್ಡು ಕೊಡ್ಬೇಕಾ? ನ್ಯಾಯದ ಪರ ಹೋರಾಟ ಮಾಡಕ್ ದುಡ್ಡು ಕೊಡ್ಬೇಕಾ? ನಿಮಗ್ ಅಧಿಕಾರ ಇದ್ದು ನೀವು ಮಾತಾಡಲ್ಲ ಅಂದ್ರೆ ನಿಮಗ್ ಅವಶ್ಯಕತೆ ಇಲ್ಲ. ಬಟ್ ನಮಗ್ ಅಧಿಕಾರ ಇಲ್ಲ, ನಾವು ಮಾತಾಡ್ತಾ ಇದೀರಿ ಅಂದ್ರೆ ಅದು ನಮ್ಮಲ್ಲಿರುವಂತ ಮಾನವೀಯತೆ. ಆದ್ರೆ ಈ ಹೆಣ್ಣು ಮಗಳಿಗೆ ಮಹಿಳಾ ಆಯೋಗ ಅಧ್ಯಕ್ಷ ಇದ್ದಾರೆ ನಾಗಲಕ್ಷ್ಮಿ ಅವ್ರಿಗೆ, ಅವರು ರೀಲ್ಸ್ ಮಾಡೋದ್ರಲ್ಲಿ ಮಾತ್ರ ಇರ್ತಾರೆ, ರೀಲ್ಸ್ ಪ್ರಚಾರದ್ರಲ್ಲಿ ಬೇಡ, ಸೇವೆದಲ್ಲಿರ್ಲಿ. ನಿಮ್ಮ ರೀಲ್ಸ್ ನಿಜವಾದ ರಿಯಲ್ ಲೈಫ್ ರೀಲ್ಸ್ ಆಗಿದ್ರೆ ನೀವು ಇಷ್ಟರಲ್ಲೇ ಬಂದ್ soujanya ಮನೇನ ಭೇಟಿ ಮಾಡ್ತೀರಾ. ರೀಲ್ಸ್ ನಮಗೂ ಬರುತ್ತೆ, ಚಿಕ್ಕ ಚಿಕ್ಕ ಪುಟ್ಟ ಮಕ್ಕಳಿಗೂ ಮಾಡಕ್ ಬರುತ್ತೆ. ಹೋಗಿ ಹಾಕಿರೋ ನಲ್ಲಿಗೆ ಅದಕ್ಕೋಗಿ ನೀರ್ ಬರ್ತಾ ಇಲ್ಲ ಅಂತ ಕನೆಕ್ಷನ್ ಕೊಡೋದು ದೊಡ್ಡದಲ್ಲ, ಇಲ್ಲ ಯಾವ್ದೋ ರೆಡಿ ಆಗಿರುವಂತ ರೋಡು ಅದನ್ನೇನು ಕ್ಲಿಯರ್ ಮಾಡೋದು ದೊಡ್ಡದಲ್ಲ. ಯಾರೋ ಸಮಸ್ಯೆ ಕರ್ಕೊಂಡ್ ಬಂದ್ಬಿಟ್ಟು ನಾನ್ ಟ್ಯಾಟೋ ಹಾಕ್ಸ್ಕೊಂಡ್ಬಿಟ್ಟೆ, ಯಾವನೋ ದೇವಮಾನವ ಇನ್ನೊಬ್ಬ ಉಟ್ಕೊಂಡಿದ್ದಾನೆ ಈ ಆಶ್ರಮಗಳವ್ರು, ಅವ್ರಿಗೆಲ್ಲ ಕರ್ದು ಏ ನೀನ್ ದೇವ್ರು ದೇವ್ರು ಅಂತ ಹೇಳಿ ಅವ್ರಿಗೆ ಸಮಯ ಇರುತ್ತೆ. ಆದ್ರೆ soujanya ಅನ್ನೋ ವಿಚಾರಕ್ಕೆ ಈ ಮಹಿಳಾ ಆಯೋಗದ ಅಧ್ಯಕ್ಷರಿಗೆ ಸಮಯ ಇಲ್ಲ.
ನನ್ನ ಮೊಬೈಲ್ ಅಲ್ಲೇ ಮೆಸೇಜಸ್ ಕೊಡ್ತೀನಿ, ಎಷ್ಟು ಸಲ ಮೆಸೇಜ್ ಮಾಡಿದೀನಿ. ನಿಮಗ್ ಟೈಮ್ ಇಲ್ಲ ಅಲ್ಲ, ಧರ್ಮಸ್ಥಳಕ್ ಬರಕ್ ನಿಮಗ್ ಪೆಟ್ರೋಲ್ ಇಲ್ಲ, ಸಮಯ ಇಲ್ಲ, ದಾರಿ ಗೊತ್ತಿಲ್ಲ, soujanya ಮನೆಗ್ ಬರಕ್ ನಿಮಗ್ ದಾರಿನೇ ಗೊತ್ತಿಲ್ಲ. Because ಅಲ್ಲಿ ಲೊಕೇಶನ್ ಮ್ಯಾಪ್ ಅಲ್ಲಿ ಧರ್ಮಸ್ಥಳಕ್ ಲೊಕೇಶನೇ ಇಲ್ಲ ನಾಗಲಕ್ಷ್ಮಿ ಚೌಧರಿ ಅವ್ರ ಮೊಬೈಲ್ ಅಲ್ಲಿ. ನಾವೇ ಬರ್ತೀರಿ ಅಂದ್ರಲ್ಲ, ಬಂದಿದ್ರಿನೂ ಸಹ ಅಲ್ವಾ, ನಾವೇ ಕಾದಿದ್ರಿ ಅಲ್ವಾ, soujanya ತಾಯಿ ನಾವೆಲ್ಲ ಬಂದಿದ್ರಲ್ವಾ, ಅರ್ಜೆಂಟ್ ವರ್ಕ್ ಹೋಗ್ಬಿಟ್ರು. So she is a reels ರಾಣಿ. ನಾನೇ ಹೇಳ್ತೀನಿ, ರೀಲ್ಸ್ ರಾಣಿನೇ ಅವರು. ಅವರು ನಮ್ಮ ರಾಜ್ಯಕ್ಕೆ, ರಾಜ್ಯದ ಮಹಿಳೆಯರಿಗೆ ಅದ್ ಯಾರಿಗೆ ಅವ್ರು ಹೆಲ್ಪ್ ಮಾಡಿದಾರೋ ನನಗ್ ಗೊತ್ತಿಲ್ಲ. ನಮಗಂತೂ ಒಂದು ಹೆಣ್ಣು ಮಗಳ ಸಾವಿನ ವಿಚಾರದಲ್ಲಿ ನಿರಂತರ ಹೋರಾಟ ಮಾಡ್ತಾ ಇದ್ರೇನು, ನಾವೇ ಕೇಳಿದ್ರೇನು ಮುಂದೆ ಬರಲ್ಲ ಅಂದ್ರೆ ಯಾವ ಪುರುಷೋತ್ತಕ್ಕೆ ಮಹಿಳಾ ಆಯೋಗದ ಅಧ್ಯಕ್ಷರು? ಒಂದು ಅತ್ಯಾಚಾರ ಆಗಿರುವಂತ ಹೆಣ್ಣುಮಗಳು 13 ವರ್ಷ ಆಗಿದೆ ಬಿಡ್ರಿ ಅಂದ್ರೆ ಸಾವು 13 ವರ್ಷ ಅಲ್ಲ, ಒಂದು ಎಮ್ಮೆ ಹಸು ಕಳ್ದೋಗ 5-10 ವರ್ಷ ಆದ್ರೆ ಹಿಡಿತೀರಾ? ಯಾವನೋ ಒಬ್ಬ ಕಳ್ಳ ಅಂಡರ್ವರ್ಲ್ಡ್ ಡಾನ್ ಆಗಿ ಎಲ್ಲೋ ಹೊರದೇಶದಲ್ಲಿ ಕುತ್ಕೊಂಡಿದ್ರೆ ಹಿಡಿತೀರಾ? ಯಾಕೆ ಸೌಜನ್ಯಳ ಅತ್ಯಾಚಾರ ಕೊಲೆ ಆರೋಪಿಗಳಿದಾರಲ್ಲ, ಅತ್ಯಾಚಾರಿಗಳ ಆರೋಪಿಗಳಿದಾರಲ್ವಾ, ನಿಮಗೂ ಗೊತ್ತಿದೆ ಅಲ್ವಾ? ಯಾರಿಗೋಸ್ಕರ ರಕ್ಷಣೆ ಮಾಡ್ತಾ ಇದೀರಾ, ಏನಕ್ಕೋಸ್ಕರ ರಕ್ಷಣೆ ಮಾಡ್ತಾ ಇದೀರಾ? ಅಧಿಕಾರ ಶಾಶ್ವತವಾಗಿರುತ್ತಾ? ನಿಮ್ಮ ಅಧಿಕಾರ ಶಾಶ್ವತವಾಗಿರುತ್ತಾ? ಇದೇ ಸರ್ಕಾರ ಇರುತ್ತಾ? ಚಾನ್ಸೇ ಇಲ್ಲ. ಟೈಮ್ ಚೇಂಜ್ ಆಗ್ತಾನೆ ಇರುತ್ತೆ. ನಾನು ಹೇಳ್ತಾ ಇದ್ನಲ್ಲ, ಇದೇ ರಾಜ್ಯದಲ್ಲಿ ಯಾರೆಲ್ಲ ಇವತ್ತು soujanya ಕುಟುಂಬ ಗೊತ್ತಿದ್ದು ಗೊತ್ತಿಲ್ದಂಗ್ ನಾಟಕ ಮಾಡ್ತಾ ಇದೀರಾ, ಡ್ರಾಮಾ ಮಾಡ್ತಾ ಇದೀರಾ, ರೀಲ್ಸ್ ಮಾಡ್ಕೊಂಡು ಸೋಷಿಯಲ್ ಮೀಡಿಯಾದಲ್ಲಿ ಬಿಲ್ಡಪ್ ಕೊಡ್ತಾ ಇರುವಂತ ಸರ್ಕಾರದಲ್ಲಿರುವಂತ ಕೆಲವೊಬ್ರು ಅಧಿಕಾರಿಗಳು, ನಿಮ್ಗೆಲ್ಲರಿಗೂ ತಕ್ಕ ಪಾಠ ಮುಂದಿನ ಚುನಾವಣೆನೆ. ಸೌಜನ್ಯಳ ಶಾಪ, ಯಾರೆಲ್ಲ ಸೌಜನ್ಯಗೆ ವಿರೋಧ ಮಾಡ್ತೀರಾ, ಸೌಜನ್ಯಳಿಗೆ ನ್ಯಾಯ ಕೊಡಿಸ್ತಿದ್ದಂಗ್ ಮಾಡ್ತೀರಾ, ವಿರೋಧ ವ್ಯಕ್ತಪಡಿಸ್ತೀರಾ, ನೀವೆಲ್ಲಾರು ಡೆಫಿನೆಟ್ಲಿ ಸೌಜನ್ಯಳ ಶಾಪಕ್ಕೆ ಗುರಿ ಆಗ್ತೀರಾ. ಹೆಣ್ಣಿನ ಶಾಪ ಹೆಣ್ಣಿಗೂ ಇದೆ, ಗಂಡುಗೂ ಇರುತ್ತೆ. ಅದು ನೀವೆಲ್ಲರೂ ಪ್ರತಿಯೊಬ್ರು ಒತ್ಕೊಳ್ತಾ ಇದೀರಾ. ಸೌಜನ್ಯಳ ಶಾಪ ಖಂಡಿತವಾಗ್ಲೂ ಬಿಡೋದಿಲ್ಲ. ಅತ್ಯಾಚಾರಿಗಳಿಗಂತೂ ಯಾರು ನೀವೆಲ್ಲ ಪ್ರೊಟೆಕ್ಟ್ ಮಾಡ್ತಾ ಇದೀರಾ, because angel ಕಾಸ್ಗೆ, ಅಧಿಕಾರದ ಆಸೆಗೆ, ಅವನ್ ಕೊಡುವಂತ ಭಿಕ್ಷೆ ಹಣಕ್ಕೆ, ಅದಕ್ ಬ್ಲ್ಯಾಕ್ ಮನಿಗೆ ನೀವೆಲ್ಲರೂ ಅವನ್ಗೆ ಬಕೆಟ್ ಆಗಿ ಅವನ ಪಾದನ ಮುಕ್ಕೊಂಡು ಅವನಿಗೆ ಸಲಾ ಮಾಡ್ಕೊಂಡಿರುವಂತ ಈ ರಾಜ್ಯ ಸರ್ಕಾರದಲ್ಲಿರುವಂತ ಕೆಲ ಸಚಿವರು, ಶಾಸಕರು, ಅಧಿಕಾರಿಗಳು, ನಿಮ್ಮೆಲ್ಲರಿಗೂ ಧಿಕ್ಕಾರ. ಬಿಡದಿ ಖುಷಿ ವಿಚಾರ, ನಾನು, ಗಿರೀಶ್ ಸರ್ ಪ್ರತಿಯೊಬ್ರು ಹೋದ್ರಿ. ಸ್ಟಾರ್ಟಿಂಗ್ ಅಲ್ಲಿ ಇಡೀ ರಾಜ್ಯಾದ್ಯಂತ ಅದು ಅತ್ಯಾಚಾರ ಆಗಿದ್ದಂತ ಹೆಣ್ಣು ಮಗಳೇ, ಅತ್ಯಾಚಾರ ಕೊಲೆನೆ. ಆದ್ರೆ ಪೊಲೀಸ್ ಅವರು ಅತ್ಯಾಚಾರ ಪ್ರಕರಣ ದಾಖಲು ಮಾಡ್ಕೊಂಡಿರ್ಲಿಲ್ಲ, ಕೊಲೆ ಪ್ರಕರಣ ದಾಖಲು ಮಾಡಿದ್ರು. ಅತ್ಯಾಚಾರ ಪ್ರಕರಣ ಯಾಕೆ ದಾಖಲು ಮಾಡಿಲ್ಲ ಅಂದ್ರೆ ಮೆಡಿಕಲ್ ರಿಪೋರ್ಟ್ ಬರ್ಬೇಕಾಗಿತ್ತು ಅಂತ ಹೇಳಿ ವೆಯ್ಟ್ ಮಾಡಿದ್ರು. ಬಟ್ ಒಂದು ವಾರ ಆದ್ಮೇಲೆ ಏನ್ ಮಾಡಿದ್ರು, ಅದು ಕೊಲೆನೂ ಇಲ್ಲ, ಆಕ್ಸಿಡೆಂಟ್, ಟ್ರೈನ್ ಗುದ್ಕೊಂಡೋಗಿದ್ದು. ಟ್ರೈನ್ ಇಲ್ಲಿ ಗುದ್ದಿದ್ರೆ ಖುಷಿನ ಎಲ್ಲೋಗ್ ಬೀಳುತ್ತೆ ಸರ್ ಬಾಡಿ? ಟ್ರೈನ್ ಇಲ್ಲಿ ಗುದ್ದಿ ಇಲ್ಲೇ ಬಿದ್ದೋಗುತ್ತಾ ಸರ್ ಖುಷಿ ಬಾಡಿ? ಇಲ್ಲೇ ಬಿದ್ದೋಗುತ್ತಾ? ಆಯ್ತು, ಇನ್ ಕೇಸ್ ಟ್ರೈನ್ ಗುದ್ದಿದ್ರು ಅನ್ಕೊಳ್ಳಿ, ನೆಕ್ಸ್ಟ್ ಸ್ಟೇಷನ್ ಅಲ್ಲಿ ಇಲ್ಲಿ ನಡೆದಿರುವಂತ ಇನ್ಸಿಡೆಂಟ್ ರಿಪೋರ್ಟ್ ಮಾಡ್ತಾರೆ. ಯಾಕೆ ನೆಕ್ಸ್ಟ್ ಸ್ಟೇಷನ್ ಅಲ್ಲಿ ರಿಪೋರ್ಟ್ ಆಗಿಲ್ಲ?
ಯಾಕೆ ರಿಪೋರ್ಟ್ ಆಗಿಲ್ಲ? ಟ್ರೈನ್ ಗುದ್ದಿದ್ದು, ಟ್ರೈನ್ ಆಕ್ಸಿಡೆಂಟ್ ಅನ್ನುವಂಥದ್ದು ಇವರೆಲ್ಲರೂ ಸೇರ್ಕೊಂಡು ಮಾಡಿದ್ದಂತ ಪ್ಲಾನು. ಅಲ್ಲೂ ಸಹ ಖುಷಿಯವ್ರ ಫ್ಯಾಮಿಲಿಗೆ ಒಂದು ಚೆಕ್ ಕೊಟ್ಟು ಹಣ ಕೊಟ್ಟು ಬಾಯಿ ಮುಚ್ಸುವಂತ ಕೆಲಸ ಮಾಡಿದ್ದಾರೆ. ಆದ್ರೆ ಇದು ನಿಜವಾಗ್ಲೂ ಅತ್ಯಾಚಾರನೇ. Because ಎಲ್ಲಾರ್ಗುನು ಒಂದು ನೋಡಿ, ರಾಜಕೀಯ ವ್ಯಕ್ತಿಗಳಿಗೆ ಒಂದು ಇಂಪಾರ್ಟೆಂಟು, ಅವ್ರಿಗೆ ಹೆಸರು ಡ್ಯಾಮೇಜ್ ಆದ್ರೇನು ಊರಿನ ಹೆಸರು, ತಾಲೂಕಿನ ಹೆಸರು, ಕ್ಷೇತ್ರದ ಹೆಸರು ಡ್ಯಾಮೇಜ್ ಆಗ್ಬಾರ್ದು. ಆ ಕ್ಷೇತ್ರದ ಹೆಸರು ಡ್ಯಾಮೇಜ್ ಆಗ್ಬಾರ್ದು ಅನ್ನೋ ಒಂದೇ ಕಾರಣಕ್ಕೆ ಖುಷಿ ವಿಚಾರನ ಅದು ಅತ್ಯಾಚಾರನೋಗಿ ಟ್ರೈನ್ ಆಕ್ಸಿಡೆಂಟ್ ಅಂತ ಹೇಳಿ ತಿರುವು ಕೊಟ್ಟು ಮುಚ್ಚಾಕುವಂತ ಪ್ರಯತ್ನ ಮಾಡಿದ್ರು. ಇನ್ನು ಎಷ್ಟು ಜನ ಪ್ರಕರಣ ಮುಚ್ಚಾಕ್ತೀರಾ? ಎಷ್ಟು ಜನ ಅಧಿಕಾರ ಇದೆ ಅಂತ ಹೇಳಿ ಇದೇ DCM ಇತ್ತೀಚೆಗೆ ಹೇಳಿದಾರಲ್ವಾ, ನಿಮ್ಮ ರಾಜಕೀಯ ಪಕ್ಷಗಳಲ್ಲಿ ಜಗಳ ಬಂದೋಗ DCM ಇತ್ತೀಚೆಗೆ ಹೇಳಿದ್ದಾರೆ, DK Shivakumar ಅವರು, ನಾನು ಹೇಳಕ್ ಹೋದ್ರೆ ನಿಮ್ಮ ಸರ್ಕಾರಗಳಲ್ಲಿ ನೀವೇನೇನ್ ಪ್ರಕರಣಗಳು ಮಾಡಿದ್ದೀರಾ, ಯಾವ್ಯಾವ ಪ್ರಕರಣಗಳು ಮುಚ್ಚಾಕಿದ್ದೀರಾ, ನಾನು ರಾಜಕೀಯ ಮಾಡಕ್ ಹೋದ್ರೆ ಬೇಕಾದಷ್ಟು ಬರುತ್ತೆ ಅಂತ ಹೇಳಿ. ಹಾಗಾದ್ರೆ ನೀವೆಲ್ಲ ಇಂಟರ್ನಲಿ ಒಂದೇನಾ? ಜನರ ಮುಂದೆ ಮಾತ್ರ ರಾಜಕೀಯ ರಾಜಕೀಯ ಅಂತ, ಒಳಗೊಳಗೆ ನೀವೆಲ್ಲ ಕಳ್ರೇನಾ? ನೀವು ಮಾಡುವಂತ ಪಾಪ ತಪ್ಪುಗಳನ್ನ ನಿಮ್ಮ ನಿಮ್ಮ ಅಧಿಕಾರಗಳನ್ನ ಮುಂದೆ ಇಟ್ಕೊಂಡು, ದುಡ್ಡನ್ನ ಮುಂದೆ ಇಟ್ಕೊಂಡು ಎಲ್ಲ ಮುಚ್ಚಾಕುವಂತ ಕೆಲಸ ಮಾಡ್ತೀರಾ? ಬಡವ್ರ ಪ್ರಾಣನ ಯಾಕೆ ಹಿಂಡ್ತೀರಾ? ಹೋಗಿ ನಿಮ್ಗೆ ಅಷ್ಟು ತೇವ್ಲು ಅಷ್ಟೊಂದ್ ತೀಟೆ ಇತ್ತಂದ್ರೆ ಹೋಗ್ರಿ, ನಿಮ್ಮನೆ ಮಕ್ಕಳನ್ನ ಎತ್ಕೊಂಡು ಹೋಗ್ಬಿಡಿ ಅತ್ಯಾಚಾರಕ್ಕೆ, ಇಲ್ಲ ನಿಮ್ಮನೆ ಮಕ್ಕಳನ್ನ ಎತ್ಕೊಂಡು ಹೋಗಿ ಬಲಿ ಕೊಡಿ ಪೊರ್ಕಿಗ್ಳಿಗೆ. ಬಡವ್ರ ಮನೆ ಮಕ್ಳೇ ಬೇಕಾ? ಇನ್ನೆಷ್ಟು soujanya ಬಲಿ ಆಗ್ಬೇಕು? ಬಲಿ ಆಗೋ ಪ್ರತಿ ಒಂದು ಹೆಣ್ಣು ಮಕ್ಕಳಲ್ಲೂ ನಾನು soujanya ನೋಡ್ತೀನಿ. soujanya ಮಾತ್ರ ಅಲ್ಲ, ಬಿಡ್ದಿ ಖುಷಿಗ್ ಸಹ ಅದ್ soujanya ರೂಪದಲ್ಲಿ ಅದನ್ನು ಒಂದಲ್ಲ ಒಂದು ಅಟ್ಲೀಸ್ಟ್ ಅದ್ರಲ್ಲಾದ್ರೂ ನ್ಯಾಯ ಸಿಗುತ್ತೆ ಅಂದ್ರೆ ಅದನ್ನು ಮುಚ್ಚಾಕಿದ್ರು. ಯಾರಾದ್ರೂ ಮಾತಾಡಿದ್ರೆ ಯಾರು ಹೋರಾಟ ಮಾಡಕ್ ಹೋಗಿದ್ರು ಹೋರಾಟಗಾರರ ಮೇಲೆ ಕೇಸು. ಅಂದ್ರೆ ನಾವು ಯಾವುದೇ ಪರ ನ್ಯಾಯದ ಪರ ನಾವು ಜನಸಾಮಾನ್ಯರು ಹೋರಾಟಗಾರರು ಧ್ವನಿ ಎತ್ತಿ ಮಾತಾಡ್ಲೇಬಾರ್ದು ಅಂತ ಇವ್ರಿಗೆ ಈ ಸ್ಟೇ ತರೋದಕ್ಕೆ ಇವ್ರಿಗೆ ರೈಟ್ಸ್ ಕೊಟ್ಟವ್ರು ಯಾರು? ಕಾನೂನಲ್ಲಿ ಇದೆಯಾ ಸರ್ ಎಲ್ಲಾದ್ರೂ ಹೋರಾಟವನ್ನ ನಿಲ್ಸುವಂತ ಅಧಿಕಾರ ಇವ್ರಿಗಿದ್ಯಾ? ಯಾವಾಗ ನಮ್ಗೆ ಜನಸಾಮಾನ್ಯರಿಗೆ ಅನ್ಯಾಯ ಆಗ್ತಾ ಇರುತ್ತೆ, ನಮ್ಮ ಹೋರಾಟ ಮೂಲಕನೇ ನಾವು ನ್ಯಾಯ ತಗೊಳಕ್ ಸಾಧ್ಯ. ಹೋರಾಟನೇ ಮಾಡಬಾರ್ದು ಅಂತ ಹೇಳಿ ಹೋರಾಟಗಾರರನ್ನ ಕತ್ತನ್ ಪಟ್ಟೆ ಹಿಡಿದು ಕಳ್ಸುವಂತ ಕೆಲ್ಸ, ಹೋರಾಟಗಾರರ ಮೇಲೆ ಕೇಸ್ ಹಾಕುವಂತ ಕೆಲ್ಸ, ಸತ್ಯನ ಸುಳ್ಳು ಮಾಡುವಂತ ಕೆಲ್ಸ, ಅತ್ಯಾಚಾರನ ಎತ್ಕೊಂಡು ಹೋಗಿ ಟ್ರೈನ್ ಗುದ್ದಿದ್ರು ಅಂತ ಹೇಳುವಂಥದ್ದು, ಕೊಲೆನ ಹೋಗಿ ಸೂಸೈಡ್ ಅಂತ ಹೇಳುವಂಥದ್ದು, ಹೋರಾಟ ಮಾಡೋರ್ ಮೇಲೆ ಸುಳ್ಳು ಪ್ರಕರಣಗಳು ಹಾಕುವಂಥದ್ದು, ಯಾರೋ ಕಳ್ತನ ಮಾಡಿರ್ತಾನೆ ಯಾರ ಮೇಲೇನೋ ಕೇಸ್ ಹಾಕಿರ್ತಾರೆ, ಯಾರೋ ನೀರಲ್ಲಿ ಬಿದ್ದು ಸತ್ತೋಗಿರ್ತಾರೆ ಅದನ್ನ ಕೊಲೆ ಕೇಸ್ ಅಂತ ಹಾಕ್ತಾರೆ. ಕಾನೂನು ಎಲ್ಲೂ ದುರುಪಯೋಗ ಆಗ್ತದೆ. ಇವತ್ ಯಾಕೆ ಸಂಧ್ಯಾ ಇಷ್ಟು ಮಾತಾಡ್ತಾಳೆ ಅಂದ್ರೆ ನಮ್ಮ ಜೀವನದಲ್ಲೂ ಕಣ್ಣಾರೆ ನೋಡಿರುವಂತದ್ದು ಹಣಕ್ಕೋಸ್ಕರ ಕಾನೂನು ಯಾವ ತರ ದುರುಪಯೋಗ ಮಾಡ್ತಾರೆ ಅನ್ನೋಂಥದ್ದು.
ಯಾವ ಕಡೆ ಸಾಕ್ತಾ ಇದೆ? ಈ ಸೀನಿಯರ್ ಸಿಟಿಸನ್ಸ್ ಹೋಗ್ಬೇಕು, ಯೂತ್ಸ್ ಅನ್ನೋದು ಬರ್ಬೇಕು, ನಮ್ ರಾಜ್ಯದಲ್ಲಿ ಬದಲಾವಣೆ ಆಗ್ಬೇಕು. ಈ ಮುದುಕರ್ನ ನೋಡಿ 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 ಅವರೇ ಕೊಳ್ಳೆ ಹೊಳಿತಾ ಇದಾರೆ, ಉದ್ಧಾರ ಆಗ್ತಾ ಇದಾರೆ ಹೊರತು ಯಾವ ಯೂತ್ಸ್ ಬರೋದಕ್ ಬಿಡ್ತಾ ಇಲ್ಲ. ಅಟ್ಲೀಸ್ಟ್ ಒಬ್ಬ ಯೂತ್ ಬಂದ್ರೆ ಯೂತ್ಸ್ ಏನ್ ಪ್ರಾಬ್ಲಮ್ ಇದೆ, ಏನ್ ನಡೀತಾ ಇದೆ ನಮ್ ಸೊಸೈಟಿದಲ್ಲಿ ಅರ್ಥ ಮಾಡ್ಕೊಳ್ಳುವಂತ ಕೆಪಾಸಿಟಿ ಇರುತ್ತೆ. ಈ ವಯಸ್ಸಾಗಿರೋರು ಮೈ ತುಂಬಾ ಶುಗರು, BP, tablet, ಜೊತೆಲಿ ಮನೆ ಊಟ ಎಲ್ಲ ಕೆರಿ, ಅದ್ರಲ್ಲೂ ಹೆಣ್ಣು ಮಕ್ಕಳ ರುಚಿ, ಅವರೇ ಅತ್ಯಾಚಾರಿಗಳು. ಇನ್ನೆಲ್ ನ್ಯಾಯ ಕೊಡಿಸ್ತಾರ ಸರ್ ಇವರು? ಕೊಡ್ಸಕ್ ಯೋಗ್ಯತೆ ಇದೆಯಾ ಅವ್ರಿಗೆ? ನಾನ್ ಸಾಚ ಅಂತ ಹೇಳ್ಕೊಳಕ್ ಯೋಗ್ಯತೆ ಇದೆಯಾ ಅವ್ರಿಗೆ? ಪ್ರತಿ ಒಬ್ರಿಗೂ ಒಂದ್ ಪಕ್ಕ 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 ಎಲ್ಲಾ ತರ ಹೆಣ್ಮಕ್ಳಿರೋಗ ಹೆಂಗ ಅವ್ರು ಬಂದ್ ನ್ಯಾಯ ಕೊಡ್ಸಕ್ ಸಾಧ್ಯ ಅತ್ಯಾಚಾರಕ್ಕೆ ಬಲೆ ಆಗಿರೋಂಥವ್ರು? Because ಅವರೇ ನಿಜವಾದ ಅತ್ಯಾಚಾರಿಗಳು. ನಾಚಿಕೆ ಆಗ್ಬೇಕು ಈ ರಾಜ್ಯ ಸರ್ಕಾರ. ಯಾವುದೇ ಸರ್ಕಾರ ಬರ್ಲಿ ಸರ್, ಯಾವುದೇ ಸರ್ಕಾರ ಬರ್ಲಿ, ಹೆಣ್ಣು ಮಕ್ಕಳ ಮೇಲೆ ಆಗುವಂತ ದೌರ್ಜನ್ಯ, ಅತ್ಯಾಚಾರ, ಕೊಲೆ ಪ್ರಕರಣಗಳು ನಿಲ್ಲೋದಿಲ್ಲ, ಸುಳ್ಳು ಕೇಸ್ ಅನ್ನೋದು ನಿಲ್ಲೋದಿಲ್ಲ. ಅವರ ರಾಜಕೀಯ ಯಾವ ಯಾವ ಪಕ್ಷ ಬರುತ್ತೆ ಅದಕ್ಕೆ ತಕ್ಕಂಗ ಅವ್ರು ಬೇಳೆ ಬೇಯಿಸ್ಕೊಳ್ಳುವಂತ ಕೆಲಸ ಮಾಡ್ತಾರೆ ಹೊರತು ಬಡವರಿಗೆ ನ್ಯಾಯ ಸಿಗುವಂತ ರಾಜ್ಯನೂ ಅಲ್ಲ, ಸಮಾಜನೂ ಅಲ್ಲ. ಕಾನೂನ್ನೇ ಮಾರಾಟ ಮಾಡ್ಕೊಂಡ್ಬಿಟ್ಟಿದ್ದಾರೆ, ಕಾನೂನೇ ಕೊಂಡ್ಕೊಂಡ್ಬಿಟ್ಟಿದ್ದಾರೆ. ಇವತ್ ಸುಪ್ರೀಂ ಕೋರ್ಟ್ ಜಡ್ಜ್ ಸಿಗ್ತಾರೆ ದುಡ್ಡು ಕೊಟ್ರೆ. ನೋಡ್ತಾ ಇದೀರಾ ನಾವೇ ನ್ಯೂಸ್ ಅಲ್ಲಿ ಯಾರ್ಯಾರು ಹೆಂಗೆ ಅಂತ. ಕಾಕಿಗಳು ಕ್ರಿಮಿನಲ್ಸ್ ಆಗ್ತಾ ಇದಾರೆ, ಎತ್ತ ಸಾಕ್ತಾ ಇದೆ ಸಮಾಜ. ಮುಂದಿನ ಪೀಳಿಗೆ ಏನಾಗ್ಬೇಕು? ಮುಂದೆ ಬದುಕುವಂತ ಜನರ ಜೀವನ ಏನಾಗ್ಬೇಕು? 60 ವರ್ಷ ಆದ್ರೂ ಇನ್ನು ಸರ್ಕಾರದಲ್ಲಿ ರಾಜ್ಯನ ಆಳ್ತಾರಲ್ವಾ? ಎಲ್ಲಾ ಪಕ್ಷದ ರಾಜಕಾರಣ, ಅವ್ರಿಗೆ ರಿಟೈರ್ಮೆಂಟೇ ಇಲ್ವಾ? ಯಾವಾಗ ಇವ್ರಿಗೆಲ್ಲ ರಿಟೈರ್ಮೆಂಟ್ ಕೊಡ್ತೀರಾ? ಫಸ್ಟ್ ಅದನ್ನ ಮಾಡಿ ಕೊಡ್ಸಿ, ಯೂತ್ಗೆ ಅಧಿಕಾರ ಕೊಡಿ. ಇಲ್ಲ, ಇಲ್ಲಿ ರಾಜಕಾರಣಿಗಳು ಮಕ್ಕಳೇ ರಾಜಕೀಯ ಆಗ್ಬೇಕು, ಮೆಡಿಕಲ್ ಮಕ್ಕಳೇ ಮೆಡಿಕಲ್ ಫೀಲ್ಡ್ ಬರ್ಬೇಕು, ಇಂಜಿನಿಯರ್ ಮಕ್ಕಳೇ ಇಂಜಿನಿಯರ್ ಫೀಲ್ಡ್ಸ್ ಬರ್ಬೇಕು, ಸೆಲೆಬ್ರಿಟೀಸ್ ಮಕ್ಕಳೇ ಸೆಲೆಬ್ರಿಟೀಸ್ ಆಗ್ಬೇಕು, ನಟ ನಟಿಯರ್ ಮಕ್ಕಳೇ ನಟ ನಟಿಯರ್ ಆಗ್ಬೇಕು. ಸಾಮಾನ್ಯ ಜನರು ಅಲ್ಲಿ ಪಾತ್ರೆ ತೊಳ್ಕೊಂಡು, ಮುಸ್ರೆ ತೊಳ್ಕೊಂಡು, ಕೂಲಿ ಕೆಲಸ ಮಾಡ್ಕೊಂಡು, ಇವ್ರಿಗೆ ಸಲಾಮ್ ಹೊಡ್ಕೊಂಡು, ಇವ್ರ ಶೂ ಪಾಲಿಶ್ ಮಾಡ್ಕೊಂಡು, ಸಲಾಮ್ ಹೊಡ್ಕೊಂಡು ಗುಲಾಮ್ಗಿರಿ ಕೆಲಸ ಮಾಡ್ಕೊಂಡಿರೋದಕ್ಕೆ ಸಾಮಾನ್ಯ ಜನರ. ನಮ್ಮ ಜನರು ಬದಲಾಗಿ ಈ ರಾಜಕಾರಣಿಗಳನ್ನ, ಈ ವ್ಯವಸ್ಥೆನ ಬದಲಾಯಿಸ್ಬೇಕು ಅಂದ್ರೆ ನಾವು ಕಾಮನ್ ಪೀಪಲ್ ಬದಲಾಗ್ಬೇಕು. ನಮ್ಮ ಹಕ್ಕುಗಳ ಬಗ್ಗೆ ಧ್ವನಿ ಎತ್ತಬೇಕು. ಯಾವನಾದ್ರೂ ತಪ್ಪು ಮಾಡ್ತಾ ಇದ್ದಾನಂದ್ರೆ ಪ್ರಶ್ನೆ ಮಾಡ್ಬೇಕು. ನಮ್ಮಲ್ಲಿ ಒಗ್ಗಟ್ಟಿಲ್ದಿರ ಇರುವಂತ ಕಾರಣಕ್ಕೆ ರಾಜಕಾರಣಿಗಳು ಮೆರಿತಾ ಇದ್ದಾರೆ, ಅಧಿಕಾರಿಗಳು ಮೆರಿತಾ ಇದ್ದಾರೆ. ಒಗ್ಗಟ್ಟಾಗಿ ನಿಂತ್ಕೊಳ್ಳಿ, ಎಲ್ಲ ಒಗ್ಗಟ್ಟಲ್ಲಿ ಸೇರಿ ಸಾವಿರಾರು ಜನ ಯಾರೇನು ಮಾಡ್ಕೊಳಕ್ ಸಾಧ್ಯ ಇಲ್ಲ. ಒಗ್ಗಟ್ಟಲ್ಲಿ ಬಲ ಇದೆ. ಎಷ್ಟ್ ಜನರ ಮೇಲೆ ಸುಳ್ಳು ಕೇಸ್ ಹಾಕ್ತಾರೆ? ನಮ್ಮಲ್ಲಿ ಒಗ್ಗಟ್ಟಿಲ್ದಿರ ಇರುವಂತ ಕಾರಣಕ್ಕೆ ಸತ್ಯನ ಯಾವಾಗ ಸತ್ಯ ಅಂತ ಖಂಡಿಸ್ತೋಗ್ ಯಾವನೋ ಒಬ್ಬ ಅದ್ ಸತ್ಯ ಅಲ್ಲ ಅವ್ರು ಕ್ರಿಯೇಟ್ ಮಾಡಿದಾರಂತ ಒಬ್ಬ ಇರ್ತಾನೆ, ಅವನು ಒಬ್ಬ ಇಂದ ಈ ಹೋರಾಟ ಕೆಡುತ್ತೆ. ಒಗ್ಗಟ್ಟಿಲ್ಲ ಅಲ್ಲಿವರೆಗೂ. ಯಾವಾಗ ಒಗ್ಗಟ್ಟಿಲ್ವೋ ನಾವು ಜನಸಾಮಾನ್ಯರು ಸತ್ಯಕ್ಕೋಸ್ಕರ ನ್ಯಾಯಕ್ಕೋಸ್ಕರ ಹೋರಾಟ ಮಾಡ್ತಾನೆ ಇರ್ಬೇಕು ಹೊರತು ನ್ಯಾಯ ಸಿಗೋದಿಲ್ಲ ಅಂತ ಒಂದು ಜನರೇಷನ್ ಅಲ್ಲಿ ನಾವಿಲ್ಲ.